ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಂರವರನ್ನು ಮಣಿಸುವುದು ಭಾರತೀಯ ಜನತಾ ಪಾರ್ಟಿಗೆ ಅಷ್ಟು ಸುಲಭ ಇಲ್ಲ. ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಸುಮಾರು ಹದಿನಾರು ರ್ಯಾಲಿಗಳನ್ನು ಪಶ್ಚಿಮ ಬಂಗಾಳದಲ್ಲಿ ಮಾಡಿದರು. ದೀದಿ ಓ ದೀದಿ ಅಂತ ಭಾಷಣವನ್ನು ಮಾಡ್ತಾ ಆರ್ಭಟಿಸ್ತಾ ಇದ್ರು. ನೋಡಿದರೆ ಟಿ ಎಂ ಸಿ ಗೆದ್ದು ಗೆದ್ದು ಬಿಡುತ್ತೆ, ಭಾರತೀಯ ಜನತಾ ಪಾರ್ಟಿ ಎರಡನೇ ಪಕ್ಷ ಆಗತ್ತೆ. ಮಮತಾ ಬೇಗಂ ಸೋಲ್ತಾರೆ ನಂದಿಗ್ರಾಮದಲ್ಲಿ, ಆದರೆ ಅವರ ಪಕ್ಷ ಪಶ್ಚಿಮ ಬಂಗಾಳದಲ್ಲಿ ಗೆಲುವನ್ನು ಪಡೆಯತ್ತೆ. ಈ ಬಾರಿ ನೇರವಾಗಿ ವ್ಯಕ್ತಿಗತವಾಗಿ ದಾಳಿ ಮಾಡಲಾರದೆ ಭಾರತೀಯ ಜನತಾ ಪಾರ್ಟಿ ಹೊಸ ತಂತ್ರಗಾರಿಕೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಅದರ ಪ್ರಕಾರ ಈ ಬಾರಿ ಅಲ್ಲಿರುವಂಥ ಭಾರತೀಯ ಜನತಾ ಪಾರ್ಟಿ ಹಳೆಯ ನಾಯಕರು ಯಾರ್ಯಾರು ಕಳೆದ ಬಾರಿ ತಪ್ಪಿಸ್ಕೊಂಡು ಓಡಿ ಹೋಗಿದ್ರು ಗಲಾಟೆ ಆದ ಸಂದರ್ಭದಲ್ಲಿ, ಅವ್ರನ್ನೆಲ್ಲ ಹಿಡ್ಕೊಂಬಂದು ಸುವೇಂದು ಅಧಿಕಾರಿಗಳ ಮೂಲಕ ಮತ್ತೆ ಸಂಘಟನೆ ಮಾಡುವ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಗೆಲುವು ಎಷ್ಟು ಮಟ್ಟಿಗೆ ಲಭಿಸುತ್ತೆ ಗೊತ್ತಿಲ್ಲ.